ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಯುದ್ಧಕಾಂಡದಲ್ಲಿ ಶ್ರೀರಾಮನು ಶರಣಾಗತ ರಕ್ಷಣವೇ ತನಗೆ ಮಹಾವ್ರತವೆಂದು ಹೇಳಿ ಸುಗ್ರೀವನಿಗೆ ಕಪೋತಾಖ್ಯಾನಾದಿಗಳನ್ನು ತಿಳಿಸಿ ವಿಭೀಷಣನನ್ನು ಕರೆತರುವಂತೆ ನಿಯಮಿಸಿದುದು ಎಂಬ ಹದಿನೆಂಟನೆಯ ಸರ್ಗಕ್ಕೆ ಸ್ವಾಗತ. ಹೀಗೆ ರಾಮನು ವಾಯುಕುಮಾರನಾದ ಹನುಮಂತನ ಮನೋಭಿಪ್ರಾಯವನ್ನು ಕೇಳಿ ಪ್ರಸನ್ನ ಮನಸ್ಸುಳ್ಳವನಾಗಿ ವಿಭೀಷಣನ ವಿಷಯದಲ್ಲಿ ತನ್ನ ಮನಸ್ಸಿನಲ್ಲಿರುವ ಅಭಿಪ್ರಾಯವನ್ನು ಅಲ್ಲಿದ್ದ ವಾನರರಿಗೆ ತಿಳಿಸಬೇಕೆಂಬ ಉದ್ದೇಶದಿಂದ ಮುಂದಿದ್ದ ವಾನರರನ್ನು ಕುರಿತು, ಎಲೈ ವಾನರರೇ, ಈಗ ನನಗೂ ಕೂಡ ಈ ವಿಭೀಷಣನ ವಿಷಯವಾಗಿ ಒಂದೆರಡು ಮಾತುಗಳನ್ನು ಹೇಳಬೇಕೆಂಬ ಕೋರಿಕೆಯುಂಟು. ಅಂದರೆ ಈವರೆಗೆ ನಾಲ್ಕೈದು ವಾನರರು, ಸುಗ್ರೀವಾದಿ ವಾನರರು ಯಾವ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿರುವರೋ ಆ ಅಭಿಪ್ರಾಯಗಳನ್ನು ಕೇಳಿ ತನ್ನ ನಿರ್ಣಯವನ್ನಲ್ಲ, ವಿಶೇಷವಾಗಿ ತನ್ನ ಅಭಿಪ್ರಾಯವನ್ನು ಮಂಡಿಸಬೇಕೆಂದು ಅತ್ಯಂತ ನಮ್ರತೆಯಿಂದಲೇ ಪ್ರಭುವು ಹೇಳುತ್ತಿರುವನು. ನೀವೆಲ್ಲರೂ ನನಗೆ ಶ್ರೇಯಸ್ಸನ್ನು ಕೋರುವವರಾದುದರಿಂದ ನನ್ನ ಮಾತುಗಳೆಲ್ಲವನ್ನು ಅಮೂಲಾಗ್ರವಾಗಿ ಕೇಳಬೇಕೆಂದು ಕೋರುವೆನು. ಮುಖ್ಯವಾಗಿ ನಾನು ನನ್ನಲ್ಲಿ ಶರಣಾಗತನಾಗಿ ಬಂದವನನ್ನು ಮಾತ್ರ ಹೇಗೂ ಬಿಡಲಾರೆನು. ನಿಮ್ಮ ಪಕ್ಷದಂತೆ ಒಂದು ವೇಳೆ ದೋಷವಿದ್ದರೂ ಇರಲಿ, ಹೇಗಿದ್ದರೂ ಶರಣಾಗತನಾಗಿ ಬಂದವನನ್ನು ಪರಿಗ್ರಹಿಸುವುದು ಸತ್ಪುರುಷರಿಗೆ ಆದರಣೀಯವೇ ಹೊರತು ನಿಂದಾಸ್ಪದವಲ್ಲ ಎಂದನು. ನೆನಪಿರಲಿ, ಶರಣಾಗತನಾಗಿ ಬಂದಿದ್ದಾನೆ ಎಂಬ ಕಾರಣಕ್ಕಾಗಿ ಆತನನ್ನು ಸ್ವೀಕರಿಸುವುದು ಸಾಧಾರಣವಾದ ವಿಷಯವಲ್ಲ. ಯಾವುದೇ ವ್ಯಕ್ತಿಯನ್ನು ಸ್ವೀಕರಿಸಿ ಆತನನ್ನು ನಾನು ಜೀರ್ಣಿಸಿಕೊಳ್ಳಬಲ್ಲೆ, ಆತನೊಡನೆ ಸ್ನೇಹವನ್ನು ಹೊಂದಬಲ್ಲೆ ಎನ್ನುವುದಕ್ಕೆ ಅಪಾರವಾದ ಪರಾಕ್ರಮವಿರಬೇಕು, ಧೈರ್ಯವಿರಬೇಕು. ಇದನ್ನು ಕೇಳಿ ವಾನರೋತ್ತಮನಾದ ಸುಗ್ರೀವನು ಆ ವಾಕ್ಯಾರ್ಥವನ್ನು ತನ್ನಲ್ಲಿ ತಾನೇ ಚೆನ್ನಾಗಿ ವಿಮರ್ಶಿಸಿ ನೋಡಿ ನೀತಿಯುಕ್ತವಾಗಿಯೂ ತನ್ನ ಸ್ವಾಮಿಗೆ ಹಿತಕರವಾಗಿಯೂ ಇರುವ ಶುಭವಾಕ್ಯದಿಂದ ರಾಮನನ್ನು ಕುರಿತು, ರಾಮ, ಈ ರಾಕ್ಷಸನು ಕೇವಲ ದುಷ್ಟನಾಗಿದ್ದರೇನು, ನಿರ್ದೋಷಿಯಾಗಿದ್ದರೇನು? ಇವನಂತೂ ರಾಕ್ಷಸನು, ಇವನಿಂದ ನಮಗೆ ನಡೆಯಬೇಕಾದ ಕೆಲಸವೇನು? ಇವನು ತನ್ನ ಅಣ್ಣನಾದ ರಾವಣನಿಗೆ ಇಂತಹ ಮಹಾವ್ಯಸನವು ಪ್ರಾಪ್ತವಾಗಿರುವಾಗಲೂ ಆತನಲ್ಲಿ ಒಡಹುಟ್ಟಿದ ಮರುಕವನ್ನು ತೋರಿಸದೆ ಬಿಟ್ಟು ಬಂದವನಲ್ಲವೇ? ಹಾಗೆ ಸಹೋದರನನ್ನೇ ಅಷ್ಟು ಕಷ್ಟ ದಶೆಯಲ್ಲಿಯೂ ತೊರೆದು ಬಂದ ಈ ಪರಮ ನಿರ್ಘೃಣನು ಬೇರೆ ಯಾರನ್ನು ತಾನೇ ಸಮಯದಲ್ಲಿ ಕೈಬಿಟ್ಟು ಹೋಗಲಾರನು. ಇವನು ಕೇವಲ ಕೃತಜ್ಞನೆಂಬುದಕ್ಕೆ ಇದೊಂದೇ ಸಾಕಾದ ನಿದರ್ಶನವಲ್ಲವೇ ಎಂದನು. ಸತ್ಯ ಪರಾಕ್ರಮನಾಗಿಯೂ ಕುಲ ತಿಲಕನಾಗಿಯೂ ಇರುವ ರಾಮನು ಸುಗ್ರೀವನ ಈ ಮಾತನ್ನು ಕೇಳಿ ಮುಗುಳ್ನಗೆಯಿಂದ ನಗುತ್ತಾ ಮುಂದಿದ್ದ ಸಮಸ್ತ ವಾನರರನ್ನು ನೋಡಿ ರಾಜನೀತಿಯನ್ನು ಅನುಸರಿಸಿಯೇ ಆತನ ಮಾತಿಗೆ ಪ್ರತ್ಯುತ್ತರವನ್ನು ಹೇಳುವವನಾಗಿ ಪುಣ್ಯ ಲಕ್ಷಣವುಳ್ಳ ತನ್ನ ತಮ್ಮನಾದ ಲಕ್ಷ್ಮಣನನ್ನು ಕುರಿತು, ವತ್ಸ ಲಕ್ಷ್ಮಣ, ಈ ವಾನರೇಂದ್ರನಾದ ಸುಗ್ರೀವನು ಹೇಳಿದ ಮಾತನ್ನು ಕೇಳಿದೆಯಷ್ಟೇ. ಶಾಸ್ತ್ರಗಳನ್ನು ಓದದೆಯೂ ವೃದ್ಧರನ್ನು ಸೇವಿಸದೆಯೂ ಇರುವವನಿಗೆ ಇಂತಹ ಈ ವಿಧವಾದ ಮಾತನ್ನಾಡುವುದು ಎಂದಿಗೂ ಸಾಧ್ಯವಲ್ಲ. ಅಂದರೆ ಸುಗ್ರೀವನು ಸಕಲ ಶಾಸ್ತ್ರ ಪಾರಂಗತನಾಗಿಯೂ ವೃದ್ಧರನ್ನು ಸೇವಿಸುವವನಾಗಿಯೂ, ಅಂದರೆ ಯಾರಿಗೆ ಹೇಗೆ ಗೌರವಿಸಬೇಕು ಎಂಬುದೆಲ್ಲವನ್ನು ತಿಳಿದವನಾಗಿಯೂ ಇರುವನು. ಸುಗ್ರೀವನು ಹೇಳಿದಂತೆ ಈ ವಿಭೀಷಣನು ತನ್ನ ಅಣ್ಣನನ್ನೂ ಬಿಟ್ಟು ನಮ್ಮಲ್ಲಿಗೆ ಬಂದುದರಲ್ಲಿ ಅತಿ ಸೂಕ್ಷ್ಮವಾದ ಯಾವುದೋ ಒಂದು ರಾಜನೀತಿಯು ಇದ್ದೇ ಇರಬೇಕು. ಆದರೆ ನನಗೆ ಆ ವಿಷಯದಲ್ಲಿ ಅದಕ್ಕಿಂತಲೂ ಸೂಕ್ಷ್ಮವಾದ ರಾಜನೀತಿಯೊಂದು ತೋರಿರುವುದು. ಇದು ಪ್ರತ್ಯಕ್ಷವಾಗಿಯೇ ಕಾಣುವುದಲ್ಲದೆ ಲೋಕ ವ್ಯವಹಾರ ಸಿದ್ಧವಾಗಿಯೂ ಇರುವುದು. ಈ ನೀತಿಯನ್ನು ಸಮಸ್ತ ರಾಜರಲ್ಲಿಯೂ ಕಾಣಬಹುದು. ಜ್ಞಾತಿಗಳಾಗಲಿ ಪರ್ಯಂತ ರಾಜರಾಗಲಿ ವ್ಯಸನ ಕಾಲದಲ್ಲಿ ಮೇಲೆ ಬಿದ್ದು ಪ್ರವಹಿ ಪ್ರಹರಿಸುವವರಾದುದರಿಂದ ಅವರನ್ನು ಶತ್ರುಗಳೆಂದೇ ತಿಳಿಯಬೇಕು. ಈ ವಿಭೀಷಣನು ಈಗ ತನ್ನ ಅಣ್ಣನಾದ ರಾವಣನು ಕಷ್ಟಕ್ಕೆ ಸಿಕ್ಕಿರುವುದನ್ನು ನೋಡಿ ಆತನನ್ನು ನಿಗ್ರಹಿಸಬೇಕು ಎಂಬುದಕ್ಕಾಗಿಯೇ ನಮ್ಮಲ್ಲಿಗೆ ಬಂದಿರಬೇಕು. ಇಲ್ಲವೇ ಆ ರಾವಣನೇ ತನಗುಂಟಾದ ಈ ವ್ಯಸನದಲ್ಲಿ ತನ್ನ ಜ್ಞಾತಿಯಾದ ವಿಭೀಷಣನು ತನ್ನನ್ನು ಪ್ರಹರಿಸುವನು ಎಂಬ ಭಯದಿಂದ ಇವನನ್ನು ರಾಜ್ಯದಿಂದ ಓಡಿಸಿರಬೇಕು. ಹೇಗಿದ್ದರೂ ನಾವು ಇವನನ್ನು ಪರಿಗ್ರಹಿಸುವುದರಲ್ಲಿ ದೋಷವಿಲ್ಲ. ಅಂದರೆ ಒಂದು ವೇಳೆ ವಿಭೀಷಣನೇ ರಾವಣನನ್ನು ತೊರೆದು ಬಂದಿರಬಹುದು, ಅಥವಾ ರಾವಣನೇ ವಿಭೀಷಣನನ್ನು ಹೊಡೆದು ಓಡಿಸಿರಬಹುದು. ಜ್ಞಾತಿಗಳಾಗಿದ್ದರೂ ಪಾಪಭೂಯಿಷ್ಠವಾಗಿರುವುದರಿಂದ ಇಂತಹ ಪುಣ್ಯಾತ್ಮರಾದ ರಾಜರಿಗೂ ಕೂಡ ಉತ್ತಮ ಗುಣವುಳ್ಳ ಜ್ಞಾತಿಗಳಲ್ಲಿಯೂ ಶಂಕಿಸಬೇಕಾಗಿ ಬರುವುದು. ಹಾ ಹೀಗಿರುವಾಗ ಪಾಪಬುದ್ಧಿಯುಳ್ಳ ರಾಜನಿಗೆ ತನ್ನ ಜ್ಞಾತಿಯ ವಿಷಯದಲ್ಲಿ ಶಂಕೆಯುಂಟಾಗುವುದು ಎಂಬುದನ್ನು ಹೇಳಬೇಕಾದುದೇನು? ಆದುದರಿಂದ ಈಗ ಈ ವಿಭೀಷಣನು ಕೂಡ ಪಾಪಿಯಾದ ರಾವಣನು ತನ್ನಲ್ಲಿ ಶಂಕಿಸುವುದನ್ನು ನೋಡಿ ಅವನೊಡನೆ ವಿರೋಧಿಸಿಕೊಂಡೇ ಬಂದಿರಬೇಕು. ಆದರೆ ಈಗ ಶತ್ರು ಪಕ್ಷದವನಾದ ಈತನನ್ನು ಕೈ ಸೇರಿಸಿಕೊಳ್ಳುವ ವಿಷಯದಲ್ಲಿ ನೀನು ದೋಷವನ್ನು ಹೇಳಿದೆಯಷ್ಟೇ, ಅದಕ್ಕೂ ತಕ್ಕ ಸಮಾಧಾನವನ್ನು ಹೇಳಬಹುದು. ನೀನು ಹೇಳಿದ ಆ ದೋಷವನ್ನೇ ಕಾರಣವಾಗಿಟ್ಟುಕೊಂಡು ನಾವು ಅವನನ್ನು ಪರಿಗ್ರಹಿಸಬೇಕೆಂಬುದಕ್ಕೆ ನೀತಿಶಾಸ್ತ್ರಾನುಸಾರವಾದ ಒಂದು ಕಾರಣವೂ ಉಂಟು. ಅದನ್ನು ನಿನ್ನ ಮನಸ್ಸಿಗೊಪ್ಪುವಂತೆ ಹೇಳುವೆನು ಕೇಳು.
ನಾವು ಈ ರಾಕ್ಷಸನಿಗೆ ಸಮಾನ ಕುಲದವರಾದ ಜ್ಞಾತಿಗಳೂ ಅಲ್ಲ, ನಾವು ಆಸೆ ಪಡುವವರೂ ಅಲ್ಲ. ರಾವಣನಲ್ಲಿ ಇರುವಂತೆ ಈತನಲ್ಲಿ ನಮಗೆ ಶತ್ರುತ್ವ ಶಂಕೆಗೂ ಅವಕಾಶವಿಲ್ಲ. ಈತನಾದರೂ ರಾಜ್ಯದಾಸೆಯಿಂದಲೇ ನಮ್ಮಲ್ಲಿಗೆ ಬಂದಿರುವನು. ಈತನಿಗೆ ನಮ್ಮಿಂದ ರಾವಣನನ್ನು ಕೊಲ್ಲಿಸಬೇಕೆಂಬ ಉದ್ದೇಶವೂ ಇರುವುದರಿಂದ ತನ್ನ ಕಾರ್ಯವು ಕೆಡುವುದೆಂಬ ಭಯದಿಂದಾದರೂ ನಮಗೆ ಕೇಡನ್ನು ಬಯಸಲಾರನು. ಮಂದ ಬುದ್ಧಿಯುಳ್ಳ ರಾಕ್ಷಸರಿಗೆ ಇಷ್ಟು ದೂರಾಲೋಚನೆ ಏನೆಂದು ಕೇಳುವೆಯ? ರಾಕ್ಷಸರಲ್ಲಿಯೂ ಎಷ್ಟೋ ಬುದ್ಧಿಶಾಲಿಗಳುಂಟು. ಆದುದರಿಂದ ನಾವು ಈತನನ್ನು ಪರಿಗ್ರಹಿಸುವುದರಿಂದ ದೋಷವಿಲ್ಲ. ಇವ ಅವರಲ್ಲಿ ಐಕ್ಯಮತ್ಯವು ಮಾತ್ರ ಎಂದಿಗೂ ಹುಟ್ಟದು. ಅವಸರವು ಬಂದಾಗ ಕ್ಷಣ ಮಾತ್ರದಲ್ಲಿ ಥಟ್ಟನೆ ಕದಲಿ ಹೋಗುವುದು. ಈಗ ಈ ವಿಭೀಷಣನ ದೊಡ್ಡ ಕಂಠಧ್ವನಿಯನ್ನು, ಇವನ ಮನಸ್ಸಿನಲ್ಲಿರುವ ಆತುರವನ್ನು ನೋಡಿದರೆ ಇವನು ತನ್ನ ಜ್ಞಾತಿಯಾದ ರಾವಣನಿಗೆ ಹೆದರಿ ಬಂದಿರುವಂತೆಯೇ ಕಾಣುವುದು. ಆ ಭಯದಿಂದಲೇ ಆತ್ಮರಕ್ಷಣವನ್ನು ಕೋರಿ ನಮ್ಮಲ್ಲಿಗೆ ಬಂದಿರಬಹುದಾದುದರಿಂದ ಇವನನ್ನು ಪರಿಗ್ರಹಿಸುವುದೇ ಯುಕ್ತವು. ಎಷ್ಟೇ ದುಷ್ಟನಾಗಿದ್ದರೂ ಅಣ್ಣನನ್ನು ಅನುವರ್ತಿಸಬೇಕಾದುದೇ ಧರ್ಮವಲ್ಲವೇ ಎಂದು ನೀನು ಕೇಳ ಹೇಳಬಹುದು. ಸುಗ್ರೀವ, ಲೋಕದಲ್ಲಿ ಒಡಹುಟ್ಟಿದವರೆಲ್ಲರೂ ಭರತನಂತೆಯೇ ಇರುವರೆಂದು, ತಂದೆಯ ಮಕ್ಕಳೆಲ್ಲರೂ ತನ್ನಂತೆಯೇ ಇರುವರೆಂದು, ಮಿತ್ರರೆಲ್ಲರೂ ನಿನ್ನಂತೆಯೇ ಇರುವರೆಂದು ಎಣಿಸುವುದಕ್ಕಾದೀತೆ? ಇಂತಹ ಧರ್ಮಾತ್ಮರು ಲೋಕದಲ್ಲಿ ದುರ್ಲಭರಾದುದರಿಂದ ರಾವಣನು ಈತನಲ್ಲಿ ಒಡಹುಟ್ಟಿದ ಪ್ರೇಮವನ್ನಿಡದೆ ಇವನನ್ನು ದ್ವೇಷಿಸುತ್ತಿರಬಹುದು. ಅದಕ್ಕಾಗಿಯೇ ಈತನು ಅಣ್ಣನನ್ನು ಅಗಲಿ ನಮ್ಮಲ್ಲಿಗೆ ಬಂದಿರಬಹುದು. ಆದುದರಿಂದ ನಾವು ಇವನನ್ನು ಪರಿಗ್ರಹಿಸುವುದೇ ಯುಕ್ತವು ಎಂದನು. ರಾಮನು ಹೇಳಿದ ಈ ಮಾತನ್ನು ಕೇಳಿ ಮಹಾಪ್ರಾಜ್ಞನಾದ ಸುಗ್ರೀವನು ಲಕ್ಷ್ಮಣ ಸಹಿತನಾಗಿ ಮೇಲಕ್ಕೆದ್ದು ರಾಮನಿಗೆ ತಲೆಬಗ್ಗಿ, ರಾಮ, ತಾಳ್ಮೆಯುಳ್ಳವರಲ್ಲಿ ನೀನು ಮೇಲೆಂಬುದೇನೋ ನಿಜವು. ಆದರೇನು, ಈ ವಿಭೀಷಣನಲ್ಲಿ ಮಾತ್ರ ಆ ತಾಳ್ಮೆಯನ್ನು ತೋರಿಸಬಾರದು. ಈತನನ್ನು ನಿಗ್ರಹಿಸುವುದೇ ನನಗೆ ಉಚಿತವೆಂದು ತೋರುವುದು. ಈ ರಾಕ್ಷಸನು ರಾವಣನಿಂದ ರಹಸ್ಯವಾಗಿ ಕಳುಹಿಸಲ್ಪಟ್ಟವನೆಂದು ನೀನು ಚೆನ್ನಾಗಿ ತಿಳಿ. ಎಲೆ ಮಹಾಬಾಹು, ಈ ರಾಕ್ಷಸನು ಕುಟಿಲ ಬುದ್ಧಿಯುಳ್ಳ ರಾವಣನ ಮಾತಿನ ಮೇಲೆಯೇ ಇಲ್ಲಿಗೆ ಬಂದಿರುವನು. ಅವನು ಈಗ ತನ್ನ ನಿಜವಾದ ಉದ್ದೇಶವನ್ನು ಮರೆಸಿಟ್ಟುಕೊಂಡು ನಮಗೆ ನಂಬಿಕೆಯನ್ನು ಹುಟ್ಟಿಸಿ ಆ ನಂಬಿಕೆಯಿಂದ ನಾವು ಎಚ್ಚರ ತಪ್ಪಿದಾಗ ನಿನ್ನನ್ನು, ನನ್ನನ್ನು ಅಥವಾ ಈ ಲಕ್ಷ್ಮಣನನ್ನು ಕೊಲ್ಲುವುದಕ್ಕೆ ಕಾದಿರುವನು. ನಾವು ನಮ್ಮ ಮಂತ್ರಿವರ್ಗಗಳೊಡನೆ ಇವನ ಕೊಲೆಗೆ ಪಾತ್ರರಾಗಬೇಕಾಗುವುದು. ಈತನು ಘಾತುಕನಾದ ಆ ರಾವಣನಿಗೆ ತಮ್ಮನೆಂಬುದೊಂದೇ ಸಾಕಲ್ಲವೇ? ಇವನನ್ನು ಹೇಗೆ ನಂಬಬಹುದು ಎಂದನು.
ಮಾತು ಬಲ್ಲವನಾಗಿಯೂ ವಾನರ ಸೇನಾಪತಿಯಾಗಿಯೂ ಇರುವ ಸುಗ್ರೀವನು ಮಾತಿನಲ್ಲಿ ಚತುರನಾದ ರಾಮನನ್ನು ಕುರಿತು ಇಷ್ಟು ಮಾತ್ರವನ್ನು ಹೇಳಿ ಸುಮ್ಮನಿದ್ದನು. ಸುಗ್ರೀವನು ಹೇಳಿದ ಈ ಮಾತನ್ನು ಕೇಳಿ ರಾಮನು ಅದಕ್ಕೆ ಸಮಾಧಾನವೇನೆಂದು ತನ್ನಲ್ಲಿ ತಾನು ಚಿಂತಿಸಿ ತಿರುಗಿ ಆ ಸುಗ್ರೀವನನ್ನು ಕುರಿತು, ಎಲೆ ಸುಗ್ರೀವ, ಈ ರಾಕ್ಷಸನು ದುಷ್ಟನಾದರೇನು, ಸಾಧುವಾದರೇನು? ಇವನಿಗಾಗಿ ನಾವು ಹೆದರಬೇಕಾದುದೇನು? ನಮ್ಮನ್ನು ಇವನೇನು ಮಾಡಬಲ್ಲನು? ಈತನು ನನಗಾಗಲಿ ನನ್ನ ಕಡೆಯವರಿಗಾಗಲಿ ಅಲ್ಪ ಸ್ವಲ್ಪವಾದರೂ ಯಾವ ವಿಧದಿಂದಲೂ ಕೇಡನ್ನು ಮಾಡುವುದಕ್ಕೆ ಶಕ್ತನಲ್ಲ. ಈ ರಾಕ್ಷಸ ಜಾತಿಯೊಂದೇ ಅಲ್ಲದೆ ಇವರಿಗಿಂತಲೂ ಕ್ರೂರವಾದ ಪಿಶಾಚಗಳಾಗಲಿ, ದಾನವರಾಗಲಿ, ಯಕ್ಷರಾಗಲಿ, ಲಂಕೆಯಲ್ಲಿರುವ ರಾಕ್ಷಸರೇ ಅಲ್ಲದೆ ಭೂಮಿಯಲ್ಲಿರುವ ಬೇರೆ ರಾಕ್ಷಸರಾಗಲಿ ಒಂದಾಗಿ ಸೇರಿ ನನ್ನ ಮೇಲೆ ದಂಡೆತ್ತಿ ಬಂದರು ಅವರನ್ನು ಕೊಲ್ಲಬೇಕೆಂಬ ಇಚ್ಛೆಯು ಮಾತ್ರ ನನಗೆ ಹುಟ್ಟಿದರೆ ಅವರೆಲ್ಲರನ್ನೂ ಆ ನನ್ನ ಈ ನನ್ನ ಕಿರು ಬೆರಳಿನ ತುದಿಯಿಂದಲೇ ಅನಾಯಾಸವಾಗಿ ಧ್ವಂಸ ಮಾಡುವೆನೆಂದು ತಿಳಿ. ಅದಕ್ಕಾಗಿ ನಾನು ಆಯುಧಾದಿ ಆಯುಧಾದಿ ಸಹಾಯಗಳನ್ನು ಕೂಡ ಅಪೇಕ್ಷಿಸುವವನಲ್ಲ. ಸುಗ್ರೀವ, ಪೂರ್ವದಲ್ಲಿ ಧರ್ಮಾಧಿಕಾರವಿಲ್ಲದ ಕೇವಲ ತಿರಿಯಕ್ಕೆನಿಸಿದ ಒಂದು ಪಾರಿವಾಳವೂ ಕೂಡ ತನಗೆ ಸಹಜ ವೈರಿಯಾದ ಬೇಡನೊಬ್ಬನು ಚಳಿಯಿಂದ ನಡುಗುತ್ತಾ ತಾನಿದ್ದ ಗಿಡದ ಮರೆಗೆ ಬಂದು ನಿಂತುದನ್ನು ನೋಡಿ ಅವನಿಗೆ ಬೇಕಾದ ಉಪಚಾರಗಳನ್ನು ನಡೆಸಿ ತನ್ನ ದೇಹದ ಮಾಂಸವನ್ನು ಅವನ ಆಹಾರಕ್ಕಾಗಿ ಒಪ್ಪಿಸಿತೆಂಬ ವೃತ್ತಾಂತವನ್ನು ನಾವೆಲ್ಲರೂ ಕೇಳಿಯೇ ಇರುವೆವಲ್ಲವೇ? ಕೇವಲ ತಿರಿಯ ಜಂತುವಾದ ಪಾರಿವಾಳವೂ ಕೂಡ ಆಗಲೇ ತನ್ನ ಭಾರ್ಯೆಯನ್ನು ಕೊಂದು ಮಹಾಪರಾಧವನ್ನು ಮಾಡಿದ ಬೇಡನು ತನ್ನ ಬಳಿಗೆ ಬಂದೊಡನೆ ಅವನನ್ನು ಪರಿಗ್ರಹಿಸಿತಲ್ಲವೇ? ಈ ಕಥೆ ಹಿಂದೆ ನೀತಿ ಸಾರಗಳಲ್ಲಿ ಪ್ರಸಿದ್ಧವಾಗಿರುವುದು. ಒಬ್ಬ ಬೇಡನು ಕಪೋತ ಪಕ್ಷಿಗಳ ಎರಡು ಜೊ ಒಂದು ಜೋಡಿ ಕಪೋತ ಪಕ್ಷಿಗಳು ಇರುವಲ್ಲಿ ಹೆಣ್ಣು ಪಕ್ಷಿಯನ್ನು ಕೊಂದು ತನ್ನ ಆಹಾರಾರ್ಥವಾಗಿ ತೆಗೆದುಕೊಂಡು ಹೋಗುತ್ತಾ ಮಧ್ಯೆ ಮಳೆ ಬಂದುದರಿಂದ ಪುನಃ ಆಶ್ರಯಕ್ಕಾಗಿ ಅದೇ ಮರದ ಬುಡಕ್ಕೆ ಬರುತ್ತಾನೆ. ಅಲ್ಲಿ ಆ ಆತನ್ ಅದೇ ಮರದ ಬುಡಕ್ಕೆ ಆಶ್ರಯಕ್ಕಾಗಿ ಬಂದಾಗ ಅಲ್ಲಿದ್ದ ಗಂಡು ಕಪೋತವು ಇವನು ಹೆಣ್ಣು ಕ ತನ್ನ ಪತ್ನಿಯಾದ ಹೆಣ್ಣು ಕಪೋತವನ್ನು ಕೊಂದುವನೆಂದೂ ಕೂಡ ಭಾವಿಸದೆ ಆತನಿಗಾಗಿ ಆತನ ಶರೀರವನ್ನು ಬೆಚ್ಚಗಿರಿಸುವ ಸಲುವಾಗಿ ಗಟ್ಟಿ ಪುರಲೆಗಳನ್ನು ತಂದು ಒಪ್ಪಿಸುತ್ತದೆ. ಅದರ ಸಹಾಯದಿಂದ ಆತ ಬೆಂಕಿಯನ್ನು ಕಾಯಿಸಿಕೊಂಡು ಆ ಹೆಣ್ಣು ಕಪೋತವನ್ನೇ ಸುಟ್ಟು ತನ್ನ ಹಸಿವನ್ನು ನೀಗಿಸಿಕೊಳ್ಳಬೇಕೆಂದಿರುವಾಗ ಆ ಸಂದರ್ಭದಲ್ಲಿ ಒಂದು ಕಪೋತದಿಂದ ಆತನ ಶರೀರ ಹೊಟ್ಟೆ ತುಂಬುವುದಿಲ್ಲವೆಂದು ಭಾವಿಸಿ ಆ ಗಂಡು ಕಪೋತವು ತನ್ನ ಮರ ತಾನು ಇರುವ ಮರದ ಬುಡಕ್ಕೆ ಆಶ್ರಯಕ್ಕಾಗಿ ಬಂದವನು ಎಂಬ ಕಾರಣದಿಂದಾಗಿ ಆತನ ರಕ್ಷಣೆಯನ್ನೇ ಆತನ ಆತನ ಉನ್ನತಿಯನ್ನೇ ಬಯಸಿ, ಅಂದರೆ ಆತ ಬದುಕುಳಿಯುವುದನ್ನೇ ಬಯಸಿ ತನ್ನ ಶರೀರವನ್ನು ಕೂಡ ಆ ಬೆಂಕಿಯಲ್ಲಿ ಬಿದ್ದು ಅರ್ಪಿಸಿ ಆ ಬೇಡನಿಗೆ ತಾನು ಆಹಾರವಾಗಿ ಹೋಗುತ್ತದೆ. ಇನ್ನು ನನ್ನಂಥವನು, ಅಂದರೆ ತಿರ್ಯಗ್ಜಂತುವಾದ ಪಾರಿವಾಳವೂ ಕೂಡ ಆಗಲೇ ತನ್ನ ಭಾರ್ಯೆಯನ್ನು ಕೊಂದು ಮಹಾಪರಾಧವನ್ನು ಮಾಡಿದ ಬೇಡನು ತನ್ನ ಬಳಿಗೆ ಬಂದೊಡನೆ ಅವನನ್ನು ಪರಿಗ್ರಹಿಸಿತಲ್ಲವೇ? ಇನ್ನು ನನ್ನಂಥವನು ಮೊರೆಹೊಕ್ಕು ಬಂದವರಲ್ಲಿ ಹೇಗೆ ನಡೆದುಕೊಳ್ಳಬೇಕೆಂಬುದನ್ನು ಹೇಳಬೇಕಾದುದೇನು? ಕಣ್ವ ಮಹರ್ಷಿಗೆ ಪುತ್ರನಾಗಿಯೂ ಸತ್ಯವಾದಿಯಾಗಿಯೂ ಇದ್ದ ಕಂಡು ಮಹಾಮುನಿಯು ಪೂರ್ವದಲ್ಲಿ ಶರಣಾಗತಿ ಧರ್ಮ ಬೋಧಕವಾದ ಒಂದು ಗಾದೆಯನ್ನು ಹೇಳಿರುವನು. ಅದನ್ನು ತಿಳಿಸುವೆನು ಕೇಳು. ಶರಣಾಗತನಾಗಿ ಬಂದು ದುಃಖದಿಂದ ಕೈಜೋಡಿಸಿ ನಿಂತವನು ತನಗೆ ಶತ್ರುವಾಗಿದ್ದರೂ ಅವನನ್ನು ಕೊಲ್ಲಬಾರದು. ಹಾಗಿಲ್ಲದಿದ್ದರೆ ಅಂತಹವನಿಗೆ ಕ್ರೂರನೆಂಬ ಲೋಕಾಪವಾದವು ಎಂದಿಗೂ ತಪ್ಪದು. ನಿಜವಾಗಿ ಭಯಪಟ್ಟಾಗಲಿ, ಭಯಪಟ್ಟಂತೆ ನಟಿಸುತ್ತಲಾಗಲಿ, ಶತ್ರುಗಳ ಕಡೆಯಿಂದ ತನ್ನಲ್ಲಿಗೆ ಬಂದು ವಂಚನೆಯಿಂದಾದರೂ ಶರಣು ಎಂಬಿ ಮೂರಕ್ಷರಗಳನ್ನು ಬಾಯಿಂದ ಆಡಿದ ಮಾತ್ರಕ್ಕೆ ಧರ್ಮಶ್ವಾಸವುಳ್ಳ ಸತ್ಪುರುಷನು ತನ್ನ ಪ್ರಾಣವನ್ನು ಪರಿತ್ಯಜಿಸಿಯಾದರೂ ಅವನನ್ನು ರಕ್ಷಿಸಬೇಕು. ಹಾಗಿಲ್ಲದೆ ಶತ್ರುವೆಂಬ ಭಯದಿಂದಲೋ ಧರ್ಮಸೂಕ್ಷ್ಮವನ್ನು ತಿಳಿಯದ ಅಜ್ಞಾನದಿಂದಲೋ ಅಥವಾ ಅವನನ್ನು ರಕ್ಷಿಸದೆ ಬಿಡುವುದರಿಂದ ಬರಬಹುದಾದ ಲಾಭದಾಸೆಯಿಂದಲೋ ಮೊರೆಹೊಕ್ಕು ಬಂದವನನ್ನು ತನ್ನ ಶಕ್ತಿ ಮೀರಿ ನಿರ್ವಂಚನೆಯಾಗಿ ರಕ್ಷಿಸದೆ ಹೋದರೆ ಅದು ಲೋಕದಲ್ಲಿ ಕೇವಲ ನಿಂದಿತವಾದ ಪಾಪವೆನಿಸುವುದು. ಇಷ್ಟೇ ಅಲ್ಲದೆ ಶರಣಾಗತನನ್ನು ರಕ್ಷಿಸುವುದಕ್ಕೆ ತನಗೆ ಶಕ್ತಿ ಇದ್ದರೂ ರಕ್ಷಿಸದೆ ಸುಮ್ಮನೆ ನಿಂತು ನೋಡುತ್ತಿದ್ದರೆ ಇಷ್ಟರಲ್ಲಿ ಅವನಿಗೂ ನಾಶ ಉಂಟಾದರೆ, ಅಂದರೆ ಯಾರು ರಕ್ಷಣೆಯನ್ನು ಬಯಸಿ ಶರಣಾಗತಿ ಶರಣಾಗತನಾಗಿ ಬಂದಿದ್ದನೋ ಅವನಿಗೇನಾದರೂ ನಾಶ ಉಂಟಾದರೆ ರಕ್ಷಿಸಲ್ಪಡದವನು ರಕ್ಷಿಸದಿದ್ದವನ ಸಮಸ್ತ ಪುಣ್ಯಗಳನ್ನು ತಾನೇ ಹೊಂದುವನು. ಹೀಗೆ ಮೊರೆಹೊಕ್ಕವರನ್ನು ರಕ್ಷಿಸದೆ ಹೋಗುವುದರಿಂದ ಮಹಾ ದೋಷವುಂಟು. ಶರಣಾಗತರನ್ನು ರಕ್ಷಿಸದೆ ಬಿಡುವುದರಿಂದ ಸ್ವರ್ಗಾದಿ ಪುಣ್ಯ ಲೋಕಗಳು ತಪ್ಪುವವು, ಲೋಕಾಪವಾದಕ್ಕೂ ಹೇತುವಾಗುವುದು, ದೇಹದಲ್ಲಿರುವ ಬಲವೀರ್ಯಾದಿಗಳು ಕೆಡುವವು. ಆದುದರಿಂದಲೇ ಎಲೈ ವಾನರೇಂದ್ರನೇ, ಆ ಕಂಡು ಮಹಾಮುನಿಯು ಹೇಳಿದ ನೀತಿಯನ್ನು ಅನುಸರಿಸಿ ನಡೆಯಬೇಕೆಂಬುದೇ ನನ್ನ ಉದ್ದೇಶವು. ಸರ್ವಲೋಕಾದೃತವಾಗಿಯೂ ಯಥಾರ್ಥವಾಗಿಯೂ ಸರ್ವೋತ್ತಮವಾಗಿಯೂ ಇರುವ ಆ ಮುನಿವಾಕ್ಯದಂತೆಯೇ ನಾನು ನಡೆಯುವೆನು. ಆ ಋಷಿ ವಾಕ್ಯವೇ ಧರ್ಮಯುಕ್ತವಾದುದು, ಪಾಪ ನಿವಾರಕವಾದುದು, ಇಹದಲ್ಲಿ ಕೀರ್ತಿಯನ್ನು ಪರದಲ್ಲಿ ಸ್ವರ್ಗವನ್ನು ಕೈಗೂಡಿಸುವುದು. ಹೀಗೆ ಐಹಿಕಾಮುಷ್ಮಿಕ ಫಲಪ್ರದವಾದ ಆ ನೀತಿವಾಕ್ಯವನ್ನು ಮೀರಿ ನಡೆಯುವುದು ಸರ್ವಥಾ ಯುಕ್ತವಲ್ಲ.
ಎಲೆ ಕಪಿಶ್ರೇಷ್ಠನೇ, ಇನ್ನು ಹೆಚ್ಚಾಗಿ ಹೇಳಿದುದರಿಂದೇನು? ಒಂದಾವರ್ತಿ ನನ್ನಲ್ಲಿ ಮೊರೆಹೊಕ್ಕು ನಾನು ನಿನ್ನವನು ಎಂದು ಹೇಳಿ ಯಾಚಿಸಿದ ಪಕ್ಷದಲ್ಲಿ ಅಂಥವನಿಗೆ ನಾನು ಸಮಸ್ತ ಭೂತಗಳಿಂದಲೂ ಭಯವಿಲ್ಲದಂತೆ ಅಭಯವನ್ನು ಕೊಡುವೆನು. ಇದೇ ನನ್ನ ವ್ರತವು. ಆದುದರಿಂದ ಎಲೈ ಸುಗ್ರೀವನೇ, ಮೊದಲು ನಿನ್ನನ್ನೇ ಪುರುಷಾಕಾರಕ್ಕಾಗಿ ಕೇಳಿಕೊಂಡ ಆ ವಿಭೀಷಣನನ್ನು ನೀನೇ ಹೋಗಿ ಇಲ್ಲಿಗೆ ಕರೆತಂದು ಬಿಡು. ಎಲೆ ಮಿತ್ರನೇ, ಇನ್ನು ನಿನ್ನೊಡನೆ ಮುಚ್ಚು ಮರೆಯೇಕೆ? ಆತನು ಅಂತರಿಕ್ಷದಲ್ಲಿ ನಿಂತು ಶರಣು ಒಪ್ಪಿ ಮಾತನ್ನು ಹೇಳಿದಾಗಲೇ ನಾನು ಅವನಿಗೆ ಅಭಯವನ್ನು ಕೊಟ್ಟಾಯಿತು. ಇನ್ನು ನಿಮ್ಮ ವಿವಾದದಿಂದ ಫಲವಿಲ್ಲ. ಅವನು ವಿಭೀಷಣನಾಗಿದ್ದರೂ ಇರಲಿ, ಕೊನೆಗೆ ವಿಭೀಷಣ ವೇಷದಿಂದ ರಾವಣನೇ ತಾನಾಗಿ ಬಂದಿದ್ದರೂ ನೀನು ಮತ್ತೊಮ್ಮೆ ನನ್ನಲ್ಲಿಗೆ ಬಂದು ಕೇಳಿ ಹೋಗಬೇಕಾದುದಿಲ್ಲ. ಸ್ವಲ್ಪವೂ ಸಂದೇಹಿಸದೆ ಅವನನ್ನು ಕರೆದು ಬಿಡು ಎಂದನು. ವಾನರೇಂದ್ರನಾದ ಸುಗ್ರೀವನು ಹೀಗೆ ರಾಮನು ಹೇಳಿದ ಮಾತನ್ನು ಕೇಳಿ ಆತನಿಗಿರುವ ಶರಣಾಗತ ವಾತ್ಸಲ್ಯಕ್ಕೂ ವಿಭೀಷಣನನ್ನು ಕರೆತರುವುದಕ್ಕಾಗಿ ತನ್ನನ್ನೇ ನಿಯಮಿಸಿದುದರಿಂದ ತನ್ನನ್ನು ಒಪ್ಪಿಸಿಯೇ ಆತನನ್ನು ಸ್ವೀಕರಿಸುವಂತೆ ತನ್ನಲ್ಲಿ ತೋರಿಸಿದ ಎಣೆಯಿಲ್ಲದ ಮಿತ್ರವಾತ್ಸಲ್ಯಕ್ಕೂ ಮರುಳಾಗಿ ರಾಮನನ್ನು ಕುರಿತು, ರಾಮ, ನೀನು ಸಮಸ್ತ ಧರ್ಮ ಸೂಕ್ಷ್ಮಗಳನ್ನು ತಿಳಿದವನು, ಸಮಸ್ತ ಲೋಕಗಳನ್ನು ರಕ್ಷಿಸತಕ್ಕ ಪ್ರಭುವು, ಇತರರ ಲೋಕ್ಷೇಮಕ್ಕಾಗಿಯೇ ಅವತರಿಸಿದವನು, ಸರ್ವಶಕ್ತನು, ಧರ್ಮ ಸಂಸ್ಥಾಪನವೆಂಬ ಸನ್ಮಾರ್ಗದಲ್ಲಿಯೇ ಸ್ಥಿರವಾಗಿ ನೆಲೆಗೊಂಡವನು. ಹೀಗಿರುವ ನೀನು ಧರ್ಮಯುಕ್ತವಾದ ಈ ಮಾತನ್ನು ಆಡಿದೆಯೆಂದರೆ ಅದರಲ್ಲಿ ಆಶ್ಚರ್ಯವೇನಿರುವುದು? ರಾಮ, ನಿರ್ಹೇತುಕ ವಾತ್ಸಲ್ಯವುಳ್ಳ ನಿನ್ನ ವಿಷಯವು ಹಾಗಿರಲಿ. ಮೊದಲು ಈ ವಿಭೀಷಣನನ್ನು ಕೊಲ್ಲಬೇಕೆಂದು ಕೈ ಎತ್ತಿದ ನನ್ನ ಮನಸ್ಸಿಗೂ ಕೂಡ ಈಗ ಈ ವಿಭೀಷಣನು ಶುದ್ಧ ಸ್ವಭಾವವುಳ್ಳವನೆಂದೇ ತೋರಿರುವುದು. ನನ್ನ ಮನಸ್ಸಾಕ್ಷ್ಯವೊಂದೇ ಅಲ್ಲ, ಮೊದಲು ನೀನು ಈ ಹನುಮಂತನು ಹೇಳಿ ತಿಳಿಸಿದ ಅನುಮಾನಗಳಿಂದಲೂ ಅವನ ಮೃದು ಸ್ವಭಾವದಿಂದಲೂ ಮತ್ತು ನಾನು ಕೊಲ್ಲಬೇಕೆಂದು ಹೇಳಿದಾಗಲೂ ನೀನು ರಕ್ಷಿಸಬೇಕೆಂದು ಹೇಳಿದಾಗಲೂ ಒಂದೇ ಸ್ಥಿತಿಯಲ್ಲಿದ್ದ ಈತನ ಧೈರ್ಯದಿಂದಲೂ ಇವನನ್ನು ಸರ್ವ ವಿಧದಿಂದಲೂ ಪರೀಕ್ಷಿಸಿದಂತಾಯಿತು. ಆದುದರಿಂದ ಇನ್ನು ಮೇಲೆ ಇವನು ನಮಗೆ ಸಮಾನನಾಗಿ ನಿನ್ನೊಡನೆ ಒಂದಾಗಿ ಕಲೆತಿರಲಿ, ನಮ್ಮಲ್ಲಿಯೂ ಸ್ನೇಹವನ್ನು ಬೆಳೆಸಲಿ ಎಂದನು. ಇಲ್ಲಿ ಗಮನಿಸಿದರೆ ವಿಶೇಷವಾಗಿ ಶ್ರೀರಾಮಚಂದ್ರನು ಧರ್ಮವನ್ನು ಎತ್ತಿ ಹಿಡಿಯುವ ಮೂಲಕ ಧರ್ಮದ ಶ್ರೇಷ್ಠತೆಯನ್ನು ಹೇಳುತ್ತಿರುವನು. ಆದರೆ ನೆನಪಿರಲಿ, ಯಾವಾಗ ನಾವು ಧರ್ಮವನ್ನು ಎತ್ತಿ ಹಿಡಿಯುತ್ತೇವೆಯೋ ಆಗ ಮನಸ್ಸಿನಲ್ಲಿ ದ್ವಂದ್ವತೆ ಇರುವುದಿಲ್ಲ. ಮನಸ್ಸಿನಲ್ಲಿ ಯಾವಾಗ ದ್ವಂದ್ವತೆ ಇರುವುದಿಲ್ಲವೋ ಆಗ ಶರೀರದಲ್ಲಿಯ ಶಕ್ತಿಗೆ ಯಾವ ಕುಂದು ಕೂಡ ಬರುವುದಿಲ್ಲ.
ಜೊತೆಯಲ್ಲಿಯೇ ಶ್ರೀರಾಮನ ಶರಣಾಗತ ವತ್ಸಲತೆ ಇಂದು ನಿನ್ನೆಯದಲ್ಲ. ಹಿಂದೊಮ್ಮೆ ಸ್ವತಃ ಸುಗ್ರೀವನೇ ಶ್ರೀರಾಮ ಕಾರ್ಯವನ್ನು ಕಡೆಗಣಿಸಿದ್ದಾನೆಂದು ಎಲ್ಲರೂ ವಿರೋಧಿಸುತ್ತಿದ್ದರು. ಆ ಸಂದರ್ಭದಲ್ಲಿ ಲಕ್ಷ್ಮಣನು ಶ್ರೀರಾಮನ ಬಳಿಗೆ ಸುಗ್ರೀವನನ್ನು ಕರೆದುಕೊಂಡು ಹೋದಾಗ ಆತನನ್ನು ಗಾಢವಾಗಿ ಆಲಂಗಿಸಿ ಒಪ್ಪಿಕೊಳ್ಳುತ್ತಾನೆ. ಈ ಮೂಲಕ ಸಮಸ್ತ ವಾನರ ಸೇನೆಗೂ ಕೂಡ ನಮ್ಮಿಂದ ಏನಾದರೂ ಸಣ್ಣ ತಪ್ಪು ಸಂಭವಿಸಿದರು ಒಂದೊಮ್ಮೆ ಆ ತಪ್ಪನ್ನು ಒಪ್ಪಿಕೊಂಡು ಭಗವಂತ ಸ್ವರೂಪನಾದಂತಹ ಶ್ರೀರಾಮಚಂದ್ರ ಪ್ರಭುವಿನಲ್ಲಿ ನಾವು ಶರಣಾಗತ ಶರಣಾಗತಿಯನ್ನು ಹೊಂದಿದ್ದೇ ಆದರೆ ಆತ ತಮ್ಮನ್ನು ರಕ್ಷಿಸುತ್ತಾನೆ. ಆತ ಶರಣಾಗತ ವತ್ಸಲ ಎಂಬ ಭಾವ ಇಡೀ ಸಮಸ್ತ ಸೇನೆಯಲ್ಲಿಯೂ ಒಂದು ರೀತಿಯಾದ ಧೈರ್ಯವನ್ನು ತುಂಬುತ್ತದೆ. ಅದೇ ನಮಗೂ ಎಂದಿಗೂ ಆದರ್ಶವಾಗಿರುವುದು. ತಪ್ಪುಗಳು ಜೀವನದಲ್ಲಿ ಸಹಜವಾಗಿಯೇ ನಡೆದು ಹೋಗುತ್ತದೆ. ಅದೆಂತಹ ಘನಘೋರವಾದ ತಪ್ಪನ್ನೇ ಮಾಡಿದ್ದರು ಅನನ್ಯ ಮನಸ್ಸಿನಿಂದ ನಮ್ಮ ತಪ್ಪನ್ನು ಒಪ್ಪಿಕೊಂಡು ಭಗವಂತನಲ್ಲಿ ಸಂಪೂರ್ಣ ಶರಣಾಗತಿಯನ್ನು ಹೊಂದಿದ್ದೇ ಆದರೆ, ನೆನಪಿರಲಿ, ಸಂಪೂರ್ಣ ಶರಣಾಗತಿಯನ್ನು ಭಗವಂತನಲ್ಲಿ ತೋರಿಸಿದ್ದೇ ಆದರೆ ಭಗವಂತನು ಅಂತಹವರನ್ನು ತನ್ನ ಅಂತರಂಗದ ಸೇವಕರನ್ನಾಗಿ ಮಾಡಿಕೊಳ್ಳುತ್ತಾನೆ. ಸುಗ್ರೀವನು ಹೇಳಿದ ಈ ಮಾತುಗಳನ್ನು ಕೇಳಿ ರಾಮನು ಆ ಸುಗ್ರೀವನನ್ನೇ ಕಳುಹಿಸಿ ವಿಭೀಷಣನನ್ನು ಬರಮಾಡಿಕೊಂಡು ದೇವೇಂದ್ರನು ಗರುಡನೊಡನೆ ಸೇರಿದಂತೆ ತಾನೇ ಮುಂದೆ ಹೋಗಿ ತಟ್ಟನೆ ಆ ವಿಭೀಷಣನೊಡನೆ ಸ್ನೇಹದಿಂದ ಒಂದಾಗಿ ಸೇರಿಕೊಂಡನು. ಇಲ್ಲಿಗೆ ಹದಿನೆಂಟನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.